ಹಲೋ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರು, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಜನರಲ್ ನಾಲೆಜ್ ಸೀರೀಸ್ ಒನ್ ಅಂದರೆ ಸಾಮಾನ್ಯ ಜ್ಞಾನ ಸರಣಿ ಒಂದರ ಕುರಿತು ತಿಳಿದುಕೊಳ್ಳೋಣ. ಇಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳ ಉಪಯುಕ್ತವಾದಂಥ ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರಬಹುದಾದಂಥ ಪ್ರಮುಖ ಪ್ರಶ್ನೆಗಳನ್ನು ಕುರಿತು ನಾವು ಇವತ್ತು ಆ ಪ್ರಶ್ನೆಗಳು ಯಾವುವು, ಪ್ರಶ್ನೆಗಳಿಗೆ ಉತ್ತರಗಳೇನು ಅನ್ನೋದರ ಕುರಿತು ತಿಳಿದುಕೊಳ್ಳೋಣ. Let's look at the topic. ಇನ್ನು ಪ್ರಮುಖ ವ್ಯಕ್ತಿಗಳು ಹಾಗೂ ಅವರ ಬಿರುದುಗಳು ಯಾವುವು ಅನ್ನೋದ್ರ ಕುರಿತು ತಿಳಿದುಕೊಳ್ಳೋಣ. ಮಹಾತ್ಮ ಗಾಂಧೀಜಿಯವರಿಗೆ ಇರುವ ಬಿರುದುಗಳು ಯಾವ್ಯಾವು ಅಂತಂದ್ರೆ ಮಹಾತ್ಮ, ರಾಷ್ಟ್ರಪಿತ, ಬಾಪೂಜಿ, ಅರೆಬೆತ್ತಲೆ ಫಕೀರ ಅಂತ ಕರೀತಾರೆ ಅವರು. ಇನ್ನು ಮಹಾತ್ಮ ಎಂದು ಕರೆದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್. ಗಾಂಧೀಜಿಯವರನ್ನ ರಾಷ್ಟ್ರಪಿತ ಎಂದು ಕರೆದವರು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಮಹಾತ್ಮ ಗಾಂಧೀಜಿಯವರನ್ನು ಅರೆಬೆತ್ತಲೆ ಫಕೀರ ಎಂದವರು ಯಾರು? Winston Churchill. ಗಾಂಧೀಜಿಯವರ ರಾಜಕೀಯ ಗುರು ಯಾರು? ಗೋಪಾಲಕೃಷ್ಣ ಗೋಖಲೆ. ನೆಹರು ಅವರನ್ನ ಏನಂತ ಕರಿತೀವಿ? ಚಾಚಾ ನೆಹರು ಅಂತ ಕರೀತಾರೆ. ಇನ್ನು ಸುಭಾಷ್ ಚಂದ್ರ ಬೋಸ್ ಅವರ ಏನಂತ ಕರೀತಾರೆ? ನೇತಾಜಿ ಅಂತ ಕರೀತಾರೆ. ರಾಜಗೋಪಾಲಾಚಾರಿ ಅವ್ರಿಗೆ ಏನಂತ ಕರೀತಾರೆ? ರಾಜಾಜಿ ಅಂತ ಕರೀತಾರೆ. ಇನ್ನು ಬಾಲಗಂಗಾಧರ್ ತಿಲಕ್ ಅವರನ್ನ ಏನಂತ ಕರೀತಾರೆ? ಲೋಕಮಾನ್ಯ ಅಂತ ಕರೀತಾರೆ. ಜಯಪ್ರಕಾಶ್ ನಾರಾಯಣ್ ಲೋಕನಾಯಕ, ಚಿತ್ತರಂಜನ್ ದಾಸ್ ದೇಶಬಂಧು. ಇನ್ನು ಸಿ ಎಫ್ ಆಂಡ್ರೆಸ್ ಅವರ ಏನಂತ ಕರೀತಾರೆ ಅಂದ್ರೆ ದೀನಬಂಧು ಅಂತ ಕರೀತಾರೆ. ಗಡಿನಾಡ ಗಾಂಧಿ ಯಾರು ಅಂದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್. ಕನ್ನಡದ ಗಾಂಧಿ ಯಾರು ಅಂದ್ರೆ ಹರ್ಡೇಕರ್ ಮಂಜಪ್ಪ. ಪಂಜಾಬಿನ ಕೇಸರಿ ಯಾರು? ಲಾಲಾ ಲಜಪತ್ ರಾಯ್. ಕನ್ನಡದ ಕೇಸರಿ ಯಾರು? ಗಂಗಾಧರ್ ರಾಮ್ ದೇಶಪಾಂಡೆ. ಪಂಜಾಬಿನ ಪುರುಷ ಸಿಂಹ ಯಾರು? ಭಗತ್ ಸಿಂಗ್. ಭಾರತದ ಪುನರುಜ್ಜೀವನದ ಪಿತಾಮಹ ಯಾರು? ದಾದಾಬಾಯಿ ನವರೋಜಿ. ಇನ್ನು grand old women of India ಅಂತ ಯಾರಿಗೆ ಕರೀತಾರೆ ಅಂದ್ರೆ Aruna Asaf Ali, great freedom fighter. ಇವರು ಕೂಡ ಒಬ್ಬ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರಾಗಿದ್ದರು. ಭಾರತದ ಕೋಗಿಲೆ ಅಥವಾ ಭಾರತದ ನೈಟಿಂಗೇಲ್ ಅಂತ ಯಾರಿಗೆ ಕರೀತಾರೆ ಅಂದ್ರೆ ಸರೋಜಿನಿ ನಾಯ್ಡು. ಇನ್ನು ಕನ್ನಡದ ಕೋಗಿಲೆ ಅಥವಾ ಕನ್ನಡದ ನೈಟಿಂಗೇಲ್ ಅಂತ ಯಾರಿಗೆ ಕರೀತಾರೆ ಅಂದ್ರೆ ಪಿ ಕಳಿಂಗರಾವ್. ಆಚಾರ್ಯ ಅಂತ ಯಾರಿಗೆ ಕರೀತಾರೆ ಅಂದ್ರೆ ವಿನೋಬಾ ಭಾವೆ. ಇನ್ನು ಭಾರತದ ಬಿಸ್ಮಾರ್ಕ್ ಅಥವಾ ಉಕ್ಕಿನ ಮನುಷ್ಯ ಅಂತ ಯಾರಿಗೆ ಕರೀತಾರೆ ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಏಕೆಂದ್ರೆ ನಮಗೆ ಸ್ವತಂತ್ರ ಸಿಕ್ಕ ನಂತರ ಈ ಒಂದು ಸಂಸ್ಥಾನಗಳ ವಿಲೀನೀಕರಣವನ್ನು ಮಾಡಲಿಕ್ಕೆ ಅತ್ಯಂತ ಬೋಲ್ಡ್ ಡಿಸಿಷನ್ ಅನ್ನ, ದೃಢ ನಿರ್ಧಾರವನ್ನು ತೆಗೆದುಕೊಂಡು ಆ ಒಂದಿಷ್ಟು ನಮ್ಮ ಭಾರತದ ಒಕ್ಕೂಟಕ್ಕೆ ಸೇರಲು ಇಚ್ಛಿಸದಂಥ ರಾಜರುಗಳ ಮನವೊಲಿಸಿ ಅವರ ಮೇಲೆ ಒಂದು ಕಾನೂನಾತ್ಮಕ ಕ್ರಮವನ್ನು ಜರುಗಿಸುವುದರ ಮೂಲಕ ಇಡೀ ದೇಶವನ್ನ ಏನ್ ಮಾಡಿದ್ರು ಅಂತಂದ್ರೆ ಒಂದು ಒಕ್ಕೂಟ ವ್ಯವಸ್ಥೆಗೆ ತಂದರು. ಹಾಗಾಗಿ ಅವ್ರನ್ನ ನಾವು ಭಾರತದ ಉಕ್ಕಿನ ಮನುಷ್ಯ ಅಂತ ಕರಿತೀವಿ ಅಂತ. ಜರ್ಮನಿಯ ಬಿಸ್ಮಾರ್ಕ್ ಯಾರು? Ottoman Bismarck. ಭಾರತದ ಉಕ್ಕಿನ ಮಹಿಳೆ ಯಾರು? ಇಂದಿರಾ ಗಾಂಧಿ. ಇನ್ನ ಮಹಾಮಾನ್ ಅಂತ ಯಾರಿಗೆ ಕರೀತಾರೆ ಅಂತಂದ್ರೆ ಮದನ್ ಮೋಹನ್ ಮಾಳ್ವಿಯಾ ಅವರಿಗೆ. ಇನ್ನು ಪುನರುಜ್ಜೀವನದ ಅಥವಾ ರೆನೈಸೆನ್ಸ್ ಪಿತಾಮಹ ಯಾರು ಅಂತಂದ್ರೆ ಪೆಟ್ರಾರ್ಕ್. ಭಾರತೀಯ ಪುನರುಜ್ಜೀವನದ ಅಥವಾ Indian Renaissance, father of Indian Renaissance ಅಂತ ಯಾರಿಗೆ ಕರೀತಾರೆ ಅಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ಕರೀತಾರೆ. ಇನ್ನು ರಾಷ್ಟ್ರಗುರು ಅಂತ ಯಾರಿಗೆ ಕರೀತಾರೆ ಅಂದ್ರೆ ಸುರೇಂದ್ರನಾಥ್ ಟ್ಯಾಗೋರ್ ಅವರಿಗೆ ಕರೀತಾರೆ. ಇನ್ನು ದೇಶರತ್ನ ಅಂತ ಯಾರಿಗೆ ಕರೀತಾರೆ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ನಾವು ದೇಶರತ್ನ ಅಂತ ಕರಿತೀವಿ. ಅಂಡ್ ಗುರುದೇವ್ ಅಂತ ಯಾರಿಗೆ ಕರಿತೀವಿ ಅಂದ್ರೆ ನಮ್ಮ ದೇಶದ ರಾಷ್ಟ್ರಕವಿ, ಜನಮನ ಬರೆದಂಥ ಕವಿ, ಆಮೇಲೆ ಏಷ್ಯಾದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪಾರಿತೋಷಕವನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಪಡೆದಂಥ ಮಹಾನ್ ವ್ಯಕ್ತಿ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ನಾವು ಗುರುದೇವ್ ಅಂತ ಕರಿತೀವಿ. ಓಕೆ, ಇದಿಷ್ಟು ಒಂದಿಷ್ಟು ಮಹತ್ವಪೂರ್ಣವಾದಂಥ ನಾನು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. And till then, take care, thank you.